Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಡೈಲಿ ಬ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ದಿನ ಆಗಿತ್ತು ಡೈಲಿ ಬ್ಲಾಗ್ ಮಾಡಿ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ ವಿಡಿಯೋನ. ಇವತ್ತು ಮಂಗಳವಾರ ಸಂಕಷ್ಟಾರ ಮತ್ತು ಅಂಗಾರಕಿ. ಮಂಗಳವಾರ ಸಿಕ್ಕಿರೋದ್ರಿಂದ ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ವರ್ಷಕ್ಕೆ ಒಂದು ಸಲ ಇಲ್ಲಾಂದರೆ ಎರಡು ಸಲ ಬರುತ್ತೆ ಇದು ಮಂಗಳವಾರ ಸಂಕಷ್ಟಾರಿ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಸಿಂಪಲ್ಲಾಗಿ ರಂಗೋಲಿನ ಹಾಕೋತಾ ಇದ್ದೀನಿ. ಯಾಕಂತಂದರೆ ನಾನು ರಂಗೋಲಿ ಹಾಕ್ಬೇಕಾದ್ರೂ ಮಳೆ ಹನಿತಾನೇ ಇತ್ತು. ಅದಕ್ಕೆ ಬೆಳಗ್ಗೆ ಮಾಮೂಲಿ ಹಾಕ್ಬಿಡೋಣ, ಇದ್ದಷ್ಟಿರಲಿ ಅಂತಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಚಿಕ್ಕದಾಗೆ ರಂಗೋಲಿನ ಹಾಕೋತಾ ಇದ್ದೀನಿ. ಸಾಯಂಕಾಲ ನಾನು ಪೂಜೆನ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು. ನಾನೇನು ಇದಕ್ಕೆ ಉಪವಾಸ ಇದ್ದು ಏನೂ ಮಾಡಲ್ಲ, ಸುಮ್ಮನೆ ಗರಿಕೆ ಇಟ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ. ಇವತ್ತು ಪೂಜೆ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ನೀಟಾಗಿ ರಂಗೋಲಿನ ಹಾಕೋತಾ ಇದ್ದೀನಿ. ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಮಂಗಳವಾರ ಸಿಕ್ಕಿರೋದು. ಇನ್ನು ತಿಂಡಿ ಮಾಡಬೇಕು, ಮಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಅದಕ್ಕೋಸ್ಕರ ಮಳೆ ಬಂದರೆ ಬರಲಿ ಅಂತೇಳ್ಬಿಟ್ಟು ಬೇಗ ಬೇಗ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕ್ತಾಯಿದ್ದೀನಿ. ಒಂದೊಂದೇ ಕೆಲಸ ಮುಗಿಬಿಟ್ರೆ ನಿಧಾನಕ್ಕೆ ತಿಂಡಿ ಮಾಡಿಬಿಟ್ಟು ಆಮೇಲೆ ಅಡುಗೆ ಗಿಡ್ಗೆ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡೋಕ್ಕೆ ಸರೋಗುತ್ತೆ ಅಂತೇಳ್ಬಿಟ್ಟು ಚಿಕ್ಕದಾಗೆ ಈ ರೀತಿ ರಂಗೋಲಿನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಪುಟ್ಟದಾಗೆ ರಂಗೋಲಿನ ಹಾಕ್ಕೊಂಡೆ. ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಈ ರಂಗೋಲಿನೂ ಹೊಂಟೋಗ್ಬಿಟ್ಟಿತ್ತು, ಯಾಕಂತಂದರೆ ಮಳೆ ಬಂದು ಹೊಂಟೋಗ್ಬಿಟ್ಟಿತ್ತು. ಈ ರೀತಿ ರಂಗೋಲೆಲ್ಲ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ದೇವ್ರಿಗಿಟ್ಟಿದ್ದು ನಿಂಬೆಹಣ್ಣಿತ್ತು ವರಲಕ್ಷ್ಮಮ್ಮಂಗೆ. ಅದರಲ್ಲಿ ಬೇಗ ಬೇಗ ಅದು ಹಾಳಾಗೋಕ್ಕೆ ಮುಂಚೆ ಚಿತ್ರಾನ್ನ ಏನಾದರೂ ಮಾಡಿಬಿಡೋಣ ಅಂತೇಳ್ಬಿಟ್ಟು ಇಲ್ಲಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಲ್ಲ ಇದಕ್ಕೆ. ಚಿತ್ರಾನ್ನಕ್ಕೆ ಸಿಂಪಲ್ಲಾಗಿ ಕಾಯಿ ತುರಿಲಿ ಮಾಡ್ಕೊಳ್ಳೋದು. ಬನ್ನಿ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಮೊದಲಿಗೆ ಎಣ್ಣೆನ ಇಟ್ಕೊಂಡಿದ್ದೀನಿ ಒಂದು ಬಾಣಲಿನ ತಗೊಂಡು. ಅದಕ್ಕೆ ಉದ್ದಿನಬೇಳೆ 1 ಸ್ಪೂನಷ್ಟು, ಕಡಲೆಬೇಳೆ 2 ಸ್ಪೂನಷ್ಟು, ಅದಾದಮೇಲೆ ಕಡಲೆ ಬೀಜ ಮೂರನ್ನೂ ಹಾಕ್ಕೊಂಡು ಒಂದು 5 ನಿಮಿಷ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಅದು ಬಣ್ಣ ತಿರುಗಿದ್ಮೇಲೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಜೀರಿಗೆ ಹಾಕ್ಕೊಂಡ್ರೆ. ಅದಾದಮೇಲೆ ಇಲ್ಲಿ 1 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂತಂದಮೇಲೆ ಹಾಗೆ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಚಿಟಪಟ ಆದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದಗೆ ಕಟ್ ಮಾಡಿಕೊಂಡು 6ರಿಂದ 7 ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಗ್ಯಾಸ್ಟ್ರಿಕ್ ಆಗಲ್ಲ. ಅದಕ್ಕೋಸ್ಕರ ಒಂದೆರಡು ನಿಮಿಷ ಹಂಗೇ ಬಾಡಿಸ್ಕೊಂಡು ಇದಕ್ಕೇ ನಾನು ಕರಿಬೇವನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಕರಿಬೇವನ್ನ ಹಾಕೋತಾ ಇದ್ದೀನಿ.
ನೋಡ್ತಾ ಇರ್ಬೋದು. ಈ ರೀತಿ ಕರಿಬೇವನ್ನ ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು, ಇದಕ್ಕೆ ಈರುಳ್ಳಿ ಆಗಲಿ ಬೇರೆ ಏನೂ ಹಾಕೋಲ್ಲ. ಇದಕ್ಕೆ ಬೇಕಾದ್ರೆ ಇದನ್ನು ನೀವು ದೇವರ ನೈವೇದ್ಯಕ್ಕೆ ಮಾಡ್ಕೋಬೋದು, ಈರುಳ್ಳಿ ಎಲ್ಲ ಹಾಕಿರಲ್ವಲ್ಲ ಅದಕ್ಕೋಸ್ಕರ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈ ಸಮಯದಲ್ಲಿ ಹಾಕೋಬೇಕು. ಹಾಕ್ಕೊಂಡು ಹಂಗೆ ಒಂದು ಮಿಕ್ಸ್ನ ಕೊಟ್ಟು ಇವಾಗ ಒಂದೋಳಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ದಪ್ಪ ಹೋಳು ಬರುತ್ತಲ್ಲ, ಅದನ್ನು ಸಣ್ಣದಾಗೆ ತುರ್ಕೊಂಡು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಇದಕ್ಕೆ ಬರೀ ಕಾಯಿ ತುರಿನ ಹಾಕ್ಕೊಳ್ಳೋದು. ಈ ಥರ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಈರುಳ್ಳಿ ಹಾಕೋದ್ಕಿಂತ ಬರೀ ಕಾಯಿ ತುರಿಲಿ ಮಾಡೋದ್ರಿಂದ ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಅದರಲ್ಲೂ ಅಮ್ಮಂಗೆ ನನ್ನ ಮಗುಗೆ ಅಂದರೆ ತುಂಬಾ ಇಷ್ಟ. ಕಾಯಿ ತುರಿ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಯಾಕಂತಂದರೆ ಹಸಿದಲ್ವ ಕಾಯಿ, ಅದು ಬಣ್ಣ ತಿರ್ಗೋವರೆಗೂ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋತೀನಿ. ನಿಮ್ಗೆ ಗೊತ್ತಾಗುತ್ತೆ ಬಣ್ಣ ತಿರುಗುತ್ತೆ ಅದು ಕಾಯಿ ಫ್ರೈ ಆಗಿ. ನೋಡ್ತಾ ಇರ್ಬೋದು, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಲರು ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗೆ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಅದನ್ನು ಬಾಡಿಸ್ಕೊಂಡು ಅದಕ್ಕೆ ಇವಾಗ ನಾನು 2 ನಿಂಬೆಹಣ್ಣ ಕಟ್ ಮಾಡಿಕೊಂಡು ರಸ ತೆಗ್ದು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. 2 ನಿಂಬೆಹಣ್ಣಿಗೆ ಇವಾಗ ಮಾಡಿರೋ ಗೊಜ್ಜು ಸರಿಹೋಗುತ್ತೆ. ಸ್ಟವ್ ಮಾಡ್ಕೊಂಡಾರು ಹಾಕೋಬೋದು, ಇಲ್ಲಾಂದರೆ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಬೇಕಾದರೆ ನೀವು ನಿಂಬೆಹಣ್ಣ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಳ್ಳೋದು ಅಷ್ಟೇ, ರೆಡಿ ಆಯಿತು ಅಂತ ಅರ್ಥ. ನೋಡ್ತಾ ಇರ್ಬೋದು, ಸಿಂಪಲ್ಲಾಗೆ ದೇವರ ನೈವೇದ್ಯಕ್ಕೆ ಮಾಡುವಂಥದ್ದು ಇದು. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಬೇಗನೆ ಮಾಡ್ಕೋಬೋದು ಈ ನಿಂಬೆಹಣ್ಣು ಚಿತ್ರಾನ್ನನ. ಈರುಳ್ಳಿ ಗೀರುಳ್ಳಿ ಏನು ಬೇಕಾಗಿಲ್ಲ ಇದಕ್ಕೆ, ಕಾಯಿ ತುರಿ ಇದ್ದರೆ ಸಾಕು. ನೋಡೋದ್ರಲ್ಲ, ರೆಡಿ ಆಯಿತು. ಈಗ ನನ್ನ ಮಗಂಗೂ ಲೇಟ್ ಆಯ್ತಲ್ಲ, ಅವನಿಗೂ ಅನ್ನಕ್ಕೆಲ್ಲ ಕಲಸಿ ಇಟ್ಟಿದ್ದೀನಿ ತಿನ್ನಲಿ ಅಂತ ಹೇಳ್ಬಿಟ್ಟು. ಅವನು ಈಗ ಸ್ನಾನ ಮಾಡ್ಕೊಬಂದು ಅವ್ನು ಸ್ಕೂಲ್ಗೆ ಹೋಗಬೇಕು 8 ಗಂಟೆ ಅಷ್ಟರಲ್ಲಿ. ಅದಕ್ಕೆ ಅವನಿಗೆ ಕಲಸಿಟ್ಬಿಟ್ಟು ಇಲ್ಲಿ ಹಾಲು ಕಾಯಿಸಿಟ್ಟಿದ್ದೀನಿ. ಹಾಲನ್ನ ನಾನು ಎದ್ದ ತಕ್ಷಣ ಕೊಡಲ್ಲ, ಯಾಕಂತಂದರೆ ಬೇಗ ಇದು ಹೋಗಬೇಕಲ್ಲ ಸ್ಕೂಲ್ಗೆ, ಅಲ್ಲೂಜ್ ಬೇಕಾದ್ರೆ ವಾಮಿಟ್ ಮಾಡ್ಕೊಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವನು ತಿಂದಾದಮೇಲೆ ಹಾಲನ್ನ ಕೊಡ್ತೀನಿ. ಬಾಕ್ಸ್ಗೂ ರೆಡಿ ಮಾಡಿದ್ದೀನಿ. ನಮ್ಮ ಯಜಮಾನ್ರು ಸ್ನಾನ ಮಾಡಿ ಅವನಿಗೆ ರೆಡಿ ಮಾಡ್ತಾಯಿದ್ದಾರೆ ನಾನು ತಿಂಡಿ ಮಾಡೋಷ್ಟರಲ್ಲಿ. ಅವನು ಸ್ನಾನ ಮಾಡ್ಕೊಬಂದು ಇವಾಗ ಫ್ರೆಶ್ ಆಗಿ ಬಟ್ಟೆ ಎಲ್ಲ ಇಕ್ಕೊಂಡು ಅವ್ರ ಅಪ್ಪನ ಕೈಲಿ ಕುಂಕುಮ ಇಕ್ಸ್ಕೊಂಡು ದೇವ್ರಿಗೆ ನಮಸ್ಕಾರ ಹಾಕ್ತಾಯಿದ್ದಾನೆ. ಅವನು ದೇವ್ರಿಗೆಲ್ಲ ನಮಸ್ಕಾರ ಹಾಕಿ ಇವಾಗ ತಿಂಡಿ ತಿಂದ್ಬಿಟ್ಟು ಹೊರಡಬೇಕು ಅವನು. ಅವ್ನ ಫೇವ್ರೆಟ್ ಇದು ಅಂತಲೇ ಹೇಳ್ಬೋದು ಚಿತ್ರಾನ್ನ. ಅವ್ನಿಗಿಷ್ಟ ಈ ಥರ ಚಿತ್ರಾನ್ನ ಅಂತಂದರೆ. ಅವ್ನ ಬಾಕ್ಸ್ಗೂ ರೆಡಿ ಆಯಿತು. ಇವಾಗ ಅವನು ತಿಂದ್ಬಿಟ್ಟು ಅವನು ಹೊರಡ್ತಾನೆ. ಅವನು ತಿಂದು ಅವನು ರುಚಿ ಹೇಳಿದ್ರೆ ನನಗೆ ಸಮಾಧಾನ, ಯಾವ ರೀತಿ ಇದೆ ಅಂತ ಅವ್ನು ಕರೆಕ್ಟಾಗಿ ಹೇಳ್ತಾನೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ನಮ್ಮ ಅತ್ತೆ ಫೇವ್ರೆಟ್ಟು, ನನ್ನ ಮಗನ ಫೇವ್ರೆಟ್ ಇದು ಚಿತ್ರಾನ್ನ. ಈ ರೀತಿ ಅವನು ತಿಂಡಿ ತಿಂದ್ಕೊಂಡು ಹೊರಟ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು, ಸಾಯಂಕಾಲ ಪೂಜೆ ಅಲ್ವಾ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರದ್ದು ಬಾಳೆಹಣ್ಣಿತ್ತು, ಒಂದು ಎರಡು ಚಿಪ್ಪಿತ್ತು ಅಂತಲೇ ಹೇಳ್ಬೋದು. ಹಂಗೆ ತಿನ್ನಲ್ಲ ಯಾರೂ, ಅದಕ್ಕೋಸ್ಕರ ಅದರಲ್ಲಿ ರಸಾಯನ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಮಾಡ್ತಾಯಿದ್ದೀನಿ. 1:30 ಆಗಿದೆ ಇವಾಗ ಟೈಮು. ಅದಕ್ಕೋಸ್ಕರ ಕಡಲೆಪುರಿಗಿಂತ ಈ ಶೀತ ಆಗಿಬಿಡುತ್ತೆ ಕಡಲೆಪುರಿ ಈ ಟೈಮಲ್ಲಿ ತಿಂದರೆ. ಅದಕ್ಕೋಸ್ಕರ ಅವಲಕ್ಕಿ ನೆನೆ ಹಾಕಿ ಇವಾಗ ಬಾಳೆಹಣ್ಣೆಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಹಂಗೆ ಕೊಟ್ಟರೆ ಯಾರೂ ತಿನ್ನಲ್ಲ ಬಾಳೆಹಣ್ಣ, ನಂಗೆ ಬೇಡ ನಂಗೆ ಬೇಡ ಅಂತಾರೆ. ಈ ಥರ ರಸಾಯನ ಮಾಡಿಕೊಟ್ಬಿಟ್ರೆ ನೀವು ಎಷ್ಟು ಕೊಟ್ರು ಇನ್ನೂ ಸ್ವಲ್ಪ ಹಾಕು ಅಂತ ಕೇಳಿಕೊಂಡು ಹಾಕೋ ತಿಂತಾರೆ. ಅದಕ್ಕೋಸ್ಕರ ಅವಲಕ್ಕಿ ನೆನೆ ಹಾಕಿ ಇವಾಗ ಬಾಳೆಹಣ್ಣಲ್ಲಿ ರಸಾಯನ ಮಾಡಿದ್ರೆ ನಾವು ಚೆರ್ಪು ಅಂತ ಅಂತೀವಿ ಇದನ್ನು, ದೇವ್ರಿಗೆ ಮಾಡ್ತಾರಲ್ಲ, ಅದಕ್ಕೋಸ್ಕರ ಚೆರ್ಪು ಅಂತ ಅಂತೀವಿ. ರಸಾಯನ ಚೆರ್ಪು ಯಾವ್ದಾದ್ರು ಅನ್ಬೋದು. ಇವಾಗ ಮಾಡಿದರೆ ನನ್ನ ಮಗನೂ ಸ್ಕೂಲಿಂದ ಬರ್ತಾನಲ್ಲ, ಒಂದು 3-4 ಗಂಟೆ ಅಷ್ಟರಲ್ಲಿ ಅವನು ತಿಂತಾನೆ, ಅಪ್ಪ ಅಮ್ಮ ಅಂದರೆ ಅತ್ತೆ ಮಾವನೂ ತಿನ್ಕೋತಾರೆ ಅಂತೇಳ್ಬಿಟ್ಟು ಇವಾಗ ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ. ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ನೋಡ್ತಾ ಇರ್ಬೋದು, ಎಲ್ಲನೂ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ನಾನು ಸಕ್ಕರೆನ ಹಾಕಲ್ಲ, ಬೆಲ್ಲನ ಹಾಕ್ತೀನಿ. ಬೆಲ್ಲ ಹಾಕಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈ ರೀತಿ ಒರೆದ್ಬಿಟ್ಟು ಹಾಕ್ತಾಯಿರೋದು. ಒಂದು ಅರ್ಧ ಹೆಚ್ಚಾದರೆ ಸಾಕಾಗುತ್ತೆ ಇದಕ್ಕೆ. ಈ ರೀತಿ ಒರ್ಕೊಂಡು ಚಾಕುನಲ್ಲಿ ಎಲ್ಲನೂ ಹಾಕ್ಕೊಂಡೆ ಒಂದು ಅರ್ಧ ಅಚ್ಚು. ಇದಕ್ಕೆ ನಾನು ಇವಾಗ ನೆನೆಯೋಕೆ ಇಟ್ಕೊಂಡಿದ್ನಲ್ಲ ಅವಲಕ್ಕಿ, ಅದನ್ನು ನೀರೆಲ್ಲ ಸೋದಿಸ್ಕೊಂಡು ಇವಾಗ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಅವಲಕ್ಕಿನೂ ಹಾಕೋತಾ ಇದ್ದೀನಿ. ಈ ಥರ ಅವಲಕ್ಕಿ ಹಾಕಿ ಮಾಡೋದ್ರಂತೂ ಸೂಪರಾಗಿರುತ್ತೆ ಈ ರಸಾಯನ. ಅದಾದಮೇಲೆ ಇಲ್ಲಿ ಒಂದೋಳಷ್ಟು ದಪ್ಪೋಳಷ್ಟು ಕಾಯಿನ ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಕಾಯಿ ಎಷ್ಟು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಬಾಳೆಹಣ್ಣು ರಸಾಯನ ತುಂಬಾ ರುಚಿಯಾಗಿ ರೆಡಿಯಾಗಿಬಿಡುತ್ತೆ. ವೇಸ್ಟು ಆಗಲ್ಲ ಬಾಳೆಹಣ್ಣು, ಆರಾಮಾಗಿ ಮನೆಯವರೆಲ್ಲ ತಿನ್ಕೋತಾರೆ. ನಂಗೆ ಬೇಡ ಅನ್ನೋರೆಲ್ಲ ಆರಾಮಾಗಿ ತಿನ್ಕೋತಾರೆ. ನೋಡ್ತಾ ಇರ್ಬೋದು, ರೆಡಿ ಆಯಿತು ರಸಾಯನ. ಇವಾಗ ಅಪ್ಪ ಅಮ್ಮಂಗೂ ಕೊಡ್ತಾಯಿದ್ದೀನಿ ಪ್ಲೇಟ್ಗೆಲ್ಲ ಹಾಕ್ಕೊಂಡು. ಇವಾಗ ಆರಾಮಾಗಿ ತಿನ್ಕೋತಾರೆ. ಅದೆಲ್ಲ ಆದಮೇಲೆ ಅಪ್ಪ ಅಮ್ಮ ನಾನು ನನ್ನ ಮಗ ಎಲ್ಲರೂ ತಿನ್ಕೊಂಡ್ವಿ. ತಿರ್ಗೇನು ಊಟ ಮಾಡೋಕ್ಕೋಗಲಿ, ಅದೇ ಹೊಟ್ಟೆ ಎಲ್ಲ ತುಂಬೋಯ್ತು ಮಧ್ಯಾಹ್ನ. ಅದಾದಮೇಲೆ ಸಾಂಬಾರು ಮಾಡಿಬಿಟ್ಟು ಇಟ್ಬಿಡೋಣ, ಸಾಯಂಕಾಲ ಮಾಡೋಕ್ಕಾಗಲ್ಲ, ಪೂಜೆ ಎಲ್ಲ ಮಾಡಬೇಕಲ್ಲ ಸಂಕಷ್ಟರ ಇವತ್ತು. ಅದಕ್ಕೋಸ್ಕರ ಕಡಲೆಕಾಳು ಮತ್ತು ಬಟಾಣಿನ ನೆನೆಸಿದ್ದೆ, ಅದನ್ನು ಸಾಂಬಾರು ಮಾಡಿ ಇಟ್ಬಿಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ರೆಸಿಪಿನ ಒಂದು ಲಾಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ.
ಅಲ್ಲಿ ಹೋಗ್ಬಿಟ್ಟು ಈ ವಿಡಿಯೋನ ನೋಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಸಾಂಬಾರು ಮಧ್ಯಾಹ್ನನೇ ಮಾಡಿಟ್ಬಿಟ್ಟು ಇವಾಗ ಸಾಯಂಕಾಲ ಪೂಜೆಗೆಲ್ಲ ರೆಡಿ ಮಾಡಿ ಒಂದು 7 ಗಂಟೆ ಅಷ್ಟರಲ್ಲಿ ಸಂಕಷ್ಟರ ಪೂಜೆನೂ ಮುಗಿಸ್ಕೊಂಡೆ. ದೇವಸ್ಥಾನಕ್ಕೆ ಹೋಗಬೇಕು, ನೋಡ್ತಾ ಇರ್ಬೋದು. ಗರ್ಕೆನ ತಿತ್ಕೊಬಂದು ಕೊಟ್ಟಿದ್ರು ನಮ್ಮ ಮಾವ. ಅದನ್ನು ದೇವ್ರಿಗೆ ಇಟ್ಟು ಗಣೇಶನಿಗೆ ನೀಟಾಗಿ ಪ್ರಸಾದ ಎಲ್ಲ ಇಟ್ಟು ಹಣ್ಣಿಟ್ಟು ಅಷ್ಟೋತ್ತರ ಎಲ್ಲ ಓದಿ ಗಣೇಶನಿಗೆ, ಇವತ್ತು ಮಂಗಳಗೌರಿ ವ್ರತನೂ ಆಗಿರೋದ್ರಿಂದ ಮಂಗಳವಾರ ಇದು ಗೌರಮ್ಮಂದು ಅಷ್ಟೋತ್ತರ ಎಲ್ಲ ಓದಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ನೋಡ್ತಾ ಇರ್ಬೋದು, ಇವತ್ತು ಅಂಗಾರಕೆ ಆಗಿರೋದ್ರಿಂದ ಎಷ್ಟು ಜನ ಇದ್ದಾರೆ ಅಂತೇಳ್ಬಿಟ್ಟು. ನಾವು ಹೋಗೋಷ್ಟರಲ್ಲಿ ಹೋಮ ಎಲ್ಲ ಆಗಿಬಿಟ್ಟಿತ್ತು. ಆಲ್ರೆಡಿ ಹೋಮ ಎಲ್ಲ ಆಗಿ, ಪೂಜೆ ಎಲ್ಲ ಆಗಿ, ಮಹಾಮಂಗಳಾರತಿ ಎಲ್ಲ ಆಗಿ, ಆವಾಗ ಬಂದವ್ರಿಗೆ ನಾವು ಇದು ಚೀಟಿ ಎಲ್ಲನೂ ಬರೆಸಿದ್ವಿ, ಪೂಜೆ ಕೊಟ್ಟಿದ್ವಿ. ಇವಾಗ ನಾವು ನಮಸ್ಕಾರ ಹಾಕ್ಕೊಂಡು ಅರ್ಶಿನ ಎಲ್ಲ ಮಾಡಿಸಿ ನೋಡ್ತಾ ಇರ್ಬೋದು, ಹೋಮ ಎಲ್ಲ ಆಗಿಬಿಟ್ಟಿತ್ತು. ಹೋಮ ಕುಂಡಕ್ಕೂ ನಮಸ್ಕಾರ ಹಾಕ್ಕೊಂಡು, ದೇವ್ರಿಗೂ ನಮಸ್ಕಾರ ಹಾಕ್ಕೊಂಡು, ಮಹಾಮಂಗಳಾರತಿ ಎಲ್ಲ ತಗೊಂಡು ನಾವು ಮನೆಗೆ ಬಂದು ಒಂದು 8 ಗಂಟೆ ಹಂಗೆ ಹೋಗಿದ್ವಿ. ಸ್ವಲ್ಪ ಲೇಟೇ ಪೂಜೆಯಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗಣಪತಿಗೆ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಪಂಚಮುಖಿ ಗಣಪತಿ ಇದು. ನಾವು ಹೋಗಿ ಅರ್ಚನೆ ಎಲ್ಲ ಮಾಡಿಸಿದ್ವಲ್ಲ, ನಮಗೂ ಮಂಗಳಾರತಿನ ಕೊಟ್ಟರು. ಮಂಗಳಾರತಿ ತೊಗೊಂಡು ನಾವು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಇವಾಗ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದಕ್ಕೆ ಅಂದ್ಬಿಟ್ಟು ಈಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಂತಿದ್ದೀವಿ. ಪ್ರಸಾದಕ್ಕೂ ಕ್ಯೂ ಇತ್ತು, ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, 8:30 ಆದ್ರೂ ಎಷ್ಟು ರಶ್ ಇದೆ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ. ಒಳ್ಳೆ ದಿನ ಬಂದಿದೆಯಲ್ಲ, ಅದಕ್ಕೋಸ್ಕರ ಎಲ್ಲರೂ ದೇವಸ್ಥಾನಕ್ಕೆ ಬಂದು ಪೂಜೆನ ಮಾಡಿಸ್ತಾ ಇದ್ದಾರೆ. ನಾವು ಪ್ರಸಾದನ ಈಸ್ಕೊಂಡ್ವಿ, ತೀರ್ಥ ಎಲ್ಲ ಈಸ್ಕೊಂಡು ಆಮೇಲೆ ನಾವು ಒಂದು 100 ರೂಪಾಯಿನ ಕೊಟ್ಟು ಪೂಜೆನ ಬರ್ಸಿದ್ವಿ, ಸಂಕಷ್ಟರ ಪೂಜೆನ. ಅಲ್ಲಿ ನಮಗೆ ಪ್ರಸಾದನ ಕೊಡ್ತಾರೆ ಈ ರೀತಿ ಬ್ಯಾಗಲ್ಲಿ. ಅದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಪ್ರಸಾದನ ತೋರಿಸ್ತಾ ಇದ್ದೀನಿ. ಕಡಲೆ ಕಾಳು ಉಸ್ಲಿ ಮತ್ತು ಅವಲಕ್ಕಿ ಪ್ರಸಾದ ಮತ್ತು ಕೇಸರಿ ಬಾತು ಕೊಟ್ಟಿದ್ದಾರೆ ಪ್ರಸಾದನ. ಅದಾದಮೇಲೆ ನಾವು 100 ರೂಪಾಯಿ ಪೂಜೆ ಬರ್ಸಿದ್ವಲ್ಲ, ಅಲ್ಲಿ ಒಂದು ಬಾಳೆಹಣ್ಣು, ಒಂದು ಕರ್ಜಿಕಾಯಿ ಮತ್ತು ಕಡಲೆಕಾಳು ಉಸ್ಲಿನ ಕೊಟ್ಟಿದ್ದಾರೆ. ಅದನ್ನು ಮನೆಗೆ ತಗೊಬಂದು ಎಲ್ಲ ಅಪ್ಪ ಅಮ್ಮ ಮತ್ತು ನನ್ನ ಮಗಂಗಂತೂ ಕಡಲೆಕಾಳು ಉಸ್ಲಿ ಫೇವ್ರೇಟು. ಹೀಗಿತ್ತು ಮಂಗಳವಾರದ ವ್ಲಾಗು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.